ನಮಸ್ತೆಪ್ಪ.
ಸ್ವಾಮಿಗಳೇ ನಮಸ್ತೆ.
ನಮಸ್ಕಾರಪ್ಪ. ಏನು ನಿಮ್ಮ ಸಮಸ್ಯೆ?
ಸ್ವಾಮಿಗಳೇ, ನಮ್ಮ ಮನೆಯಲ್ಲಿ ಸಮಸ್ಯೆ ಇದೆ. ಏನೆಂದರೆ ನಮ್ಮ ಮನೆಯಲ್ಲಿ ಶಾಂತಿ ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲರೂ ರೋಗದಿಂದ ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಒಟ್ಟು ಶಾಂತಿ ಇಲ್ಲ, ಎಲ್ಲ ಜಗಳನೇ ಬರೇ.
ನಾವ್ ಯಾವ ಹಾಸ್ಪಿಟ್ಲಾಗ ತೋರ್ಸಿದ್ರು ಕಡಿಮೆನೇ ಆಗ್ತಿಲ್ಲ ಸ್ವಾಮೀಜಿ ಅವರೇ.
ನಮ್ಮ ಮಕ್ಕಳಂತೂ ಎದ್ದಳಂಗೆ ಇಲ್ಲ, ಅಷ್ಟಕ್ಕೊಂದು ಜ್ವರ ಬಂದು ಮಲ್ಕೊಂಡ್ಬಿಟ್ಟಿದ್ದಾರೆ.
ಇದೆ ಇದೆ, ನಿಮ್ಮ ಮನೇಲಿ ಏನೋ ಒಂದು ದೊಡ್ಡ ಕಂಟಕ ಇದೆ.
ಸ್ವಾಮಿ, ನೀವ್ ಹೆಂಗಾರ ಮಾಡಿ ನಮ್ಮ ಮಕ್ಕಳನ್ನ ಉಳಿಸ್ಕೊಡಿ, ನಮ್ಮ ಪರಿಹಾರ ಮಾಡಿ ನಮ್ಗೆ.
ಈಗ ನಿಮ್ಮ ಮನೆಯಲ್ಲಿ ಕಂಟಕ ಇದೆ ಅಂತ ನಾವು ತಿಳಿಯೋಣ, ಆಯ್ತಾ?
ಎಸ್ ಸ್ವಾಮಿ.
ನಾನು ಹೇಳೋ ಪ್ರಕಾರ ನಿಮ್ಮ ಮನೆಯಲ್ಲಿ ನಿಜವಾಗ್ಲೂ ಕಂಟಕ ಇದೆ. ಅದರಿಂದ ನಿಮಗೆ ಈಗ ನೀವು ಪರಿಹಾರ ಮಾಡ್ತಿದ್ರೆ ನಿಮಗೆ ಮುಂದೆ ತುಂಬ ಕಷ್ಟನ ಅನುಭವಿಸ್ತೀರಿ.
ಹೌದಾ ಸ್ವಾಮಿ? ನಮಗೆ ಹೆಂಗಾದ್ರೂ ಮಾಡಿ ಪರಿಹಾರ ಕೊಡಿ ಸ್ವಾಮಿ.
ಈಗ ಆ ಪರಿಹಾರ ನೋಡೋಣ. ಈಗ ಈ ಕೈಯಲ್ಲಿ ಏನಿದೆ?
ಅರಿಶಿಣ.
ಅರಿಶಿಣ ಪುಡಿ. ಅದನ್ನ ನಾನು ಬಲಗೈಗೆ ಹಾಕೊಂಡಾಗ ಅದು ಕೆಂಪಾದ್ರೆ ನಿಮ್ಮ ಮನೆಯಲ್ಲಿ ಸತ್ಯವಾಗ್ಲೂ ಕಂಟಕ ಇದೆ ಅಂತ ಅರ್ಥ, ಆಯ್ತಾ? ನೋಡೋಣ, ಎಲ್ಲರೂ ಬೇಡ್ಕೇರಿ ನಿಮ್ಮ ಪರಿಹಾರ. ಮುಂದೆ ಪಾಪ. ನೋಡಿ,
ಸ್ವಾಮಿ, ಏನಿದು?
ನಿಮ್ಮ ಮನೆಯಲ್ಲಿ ನಿಜವಾಗಲೂ ಕಂಟಕ ಇದೆ ಎಂದು ನನ್ನ ಜ್ಯೋತಿಷ್ಯ ಹೇಳುತ್ತಿದೆ.
ಸ್ವಾಮಿ, ನಮ್ಮ ಮನೆಯಲ್ಲಿರೋ ಪರಿಹಾರ ಹೇಗಾದ್ರೂ ಮಾಡಿ ನಮ್ಮ ಮನೆಯಲ್ಲಿರೋ ಸಮಸ್ಯೆಯನ್ನು ಬಗೆಹರಿಸಿ.
ಆ ಸಮಸ್ಯೆ ಬಗೆಹರಲು ನೀವು ನಿಮ್ಮ ಮನೆಯಲ್ಲಿ ಒಂದು ಹೋಮವನ್ನು ಮಾಡಿಸಿ. ಆ ಪೂಜೆಯು ನನ್ನಿಂದಲೇ ನೆರವೇರುತ್ತದೆ.
ಅದ್ಯಾವುದು ಸ್ವಾಮಿ ಹೋಮ? ಯಾವಾಗ ಇಟ್ಕೊಳ್ಳೋಣ?
ಅದನ್ನ ಇನ್ನೇನು ಸ್ವಲ್ಪ ದಿನಗಳಲ್ಲೇ ನಡೆಸೋಣ. ಅಂದರೆ ಅದಕ್ಕೆ ತುಂಬ ದುಡ್ಡು ಖರ್ಚಾಗುತ್ತೆ.
ಎಷ್ಟು ಖರ್ಚಾದರೂ ಸರಿ ಸ್ವಾಮೀಜಿ, ನೀವು ನಮ್ಮ ಪರಿಹಾರವನ್ನು ಮಾಡಿಕೊಡಿರಿ.
ಆಯಿತು, ನಿಮ್ಮ ಆಜ್ಞೆಯಂತೆ ಆಗಲಿ. ನಾನು ನಿಮ್ಮ ಪರಿಹಾರವನ್ನು ಪರಿಹರಿಸುತ್ತೇನೆ. ನೀವು ನಾಳೆ ಬನ್ನಿ.
ಈಗ ಈ ಸ್ಕಿಟ್ ಅಲ್ಲಿ ನೀವು ನೋಡಿದ್ರಾ ಅವ್ರು ಏನೇನ್ ಮಾಡಿದ್ರು? ಈ ಕೆಂಪು ಕಲರ್ ಆಗೋದಕ್ಕೆ ಕಾರಣ ಏನು? ಹೌದಾ? ಮೊದ್ಲೇ ಸ್ವಾಮೀಜಿಗಳು ಏನ್ ಮಾಡಿರ್ತಾರ ಅಂತಂದ್ರೆ, ಒಂದ್ ಕೈಯಲ್ಲಿ ಸೋಡಾ ಇಟ್ಕೊಂಡು ಅದನ್ನ ಅರ್ಶಿನದ ಜೊತೆ ಮಿಕ್ಸ್ ಮಾಡಿದಾಗ ಅದು ರಿಯಾಕ್ಟ್ ಆಗಿ ನಿಮ್ಮ ಸ್ವೆಟ್ ಬೆವ್ರೇನ್ ಇರ್ತದಲ್ಲ ಅದ್ರ ಜೊತೆ ರಿಯಾಕ್ಟ್ ಆಗಿ ಅದು ಕೆಂಪು ಕಲರ್ ಅನ್ನ ಕೊಡ್ತದೆ. ಸೊ ಹಂಗಾದಾಗ ಅದು ನಾವು ಕೆಂಪು ಕಲರ್ ತೋರಿಸಿದ ತಕ್ಷಣ ಅದು ನಿಮ್ಮಲ್ಲಿ ಏನೋ ನಿಮ್ ಮನೆಯೊಳಗ್ ಸಮಸ್ಯೆ ಅದೇ ಸಮಸ್ಯೆ ಅದೇ ಅಂತ ಹೇಳಿ ನಿಮ್ಮಿಂದ ಹಣ ಕೀಳ್ತಾರೆ, ನಾವೆಲ್ಲ ಕರೆಕ್ಟ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಸೊ ಈ ತರದ ಮೂಢನಂಬಿಕೆಗಳಿಗೆ ನೀವು ಬಲಿಯಾಗಬಾರ್ದು ಅಂತ ಅನ್ನೋದು ಈ ಸ್ಕಿಟ್ನ ಉದ್ದೇಶ ಆಗಿತ್ತು. ಆಮೇಲೆ ಇದೇ ತರಹ ಕೆಲವೊಂದಿಷ್ಟು ಮೂಢನಂಬಿಕೆಗಳದಾವೆ. ಏನಂತಂದ್ರೆ ರಾತ್ರಿ ಹೊತ್ತು ನೀವು ಬೇವಿನ ಮರದ ಕೆಳಗಡೆ ಮಲಗಬಾರ್ದು, ಹುಣಸೆ ಮರದ ಕೆಳಗ್ ಮಲಗಬಾರ್ದು ಅಂತ ಹೇಳ್ತಾರೆ. ಅವು ಕಾರಣ ಏನು ಅದಕ್ಕೆ?
ದೆವ್ವಗಳಿವೆ ಅಂತ ನಂಬಿಕೆ.
ಅದು ಅವ್ರ ಏನ್ ಹೇಳ್ತಾರೆ, ಅದ್ರ ಹಿಂದೆ ದೆವ್ವ ಇರ್ತದೆ, ನಿಮ್ಮನ್ ದೆವ್ವ ಹಿಡ್ಕೊಂತದೆ, ಅದಕ್ಕಾಗಿ ನೀವು ಹೋಗ್ಬಾರ್ದು, ಅಲ್ಲಿ ಕೆಳಗ್ ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಆದ್ರೆ ಅದ್ರ ಹಿಂದಿನ ವೈಜ್ಞಾನಿಕ ವಿಷಯ ಏನಂತಂದ್ರೆ ಇರೋದು, ಅದು ರಾತ್ರಿ ಹೊತ್ತು ಸಸ್ಯಗಳು, ನಿಮಗ್ ಗೊತ್ತಿದೆ, ಸಸ್ಯಗಳು ರಾತ್ರಿ ಹೊತ್ತು ನಮ್ಮ ಹಾಗೆ ಉಸಿರಾಡ್ತವೆ. ಏನಂದ್ರೆ ಆಮ್ಲಜನಕನ ಒಳಗ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡ್ತವೆ. ಅದೇ ಡೇ ಟೈಮ್ ಅಲ್ಲಿ ಅವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳಗ್ ತಗೊಂಡು ಆಮ್ಲಜನಕನ ನಮಗ್ ಕೊಡ್ತವೆ. ಅದ್ರ ಸಲುವಾಗಿ ರಾತ್ರಿ ಹೊತ್ತು ಅವು ಜಾಸ್ತಿ ಕಾರ್ಬನ್ ಡೈಆಕ್ಸೈಡ್ ನ ಹೊರ ಹಾಕೋದ್ರಿಂದ ಅಲ್ಲಿ ಮಲ್ಕೊಂಡಾಗ ನಮ್ಮ ಉಸಿರಾಟ ಕ್ರಿಯೆಗೆ ತೊಂದರೆ ಆಗುತ್ತೆ. ಅದಕ್ಕಾಗಿ ನಾವು ಹುಣಸೆ ಮರದ ಕೆಳಗಡೆ ರಾತ್ರಿ ಮಲಗಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಇನ್ನು ಗ್ರಹಣಗಳಿದ್ದಾಗ ಎಲ್ಲ ಹೊರಗ್ ಬರಬಾರ್ದು ಅಂತ ಹೇಳ್ತಿರ್ತಾರಲ್ಲ ನಿಮ್ಗ, ಗ್ರಹಣಗಳಿದ್ದಾಗ ಎಲ್ಲೂ ಅಡ್ಡಾಡ್ಬಾರ್ದು, ಹೊರಗಡೆ ಎಲ್ಲ ಅಡ್ಡಾಡ್ಬಾರ್ದು ಅಂತ. ಅದಕ್ಕೆ ಅದ್ರ ಹಿಂದಿರೋ ವೈಜ್ಞಾನಿಕ ಕಾರಣ ಗೊತ್ತಾ?
ಅಂಗವಿಕಲರಾಗ್ತಾರೆ.
ಏನು?
ಅಂಗವಿಕಲರಾಗ್ತಾರೆ.
ಅಂಗವಿಕಲರು ಯಾವ ಕಾರಣಕ್ಕಾಗ್ತಾರೆ? ಅಂಗವಿಕಲರಾಗ್ತಾರೆ, ಹೊರಗ್ ಬಂದ್ರೆ ಅಂಗವಿಕಲರಾಗ್ತಾರೆ ಅಂತ ಹೇಳ್ತಾರಲ್ಲ ನಿಮ್ಗೆ, ಯಾವ ಕಾರಣಕ್ಕಾಗಿ ಅದು?
ಪ್ರೆಗ್ನೆಂಟ್ ಇರುವ ಹೆಣ್ಮಕ್ಳು ಹೊರಗಡೆ ಹೋಗ್ಬಾರ್ದು.
ಗ್ರಹಣಗಳು ಇರ್ಬೇಕಾದ್ರೆ UV race ಅಂತ ಕೇಳಿರಾ?
Yes miss.
UV race ಅಂತ ಕೇಳಿರಾ? ಅವು ನಮ್ಮ ದೇಹಕ್ಕೆ ಹಾನಿಕಾರಕವಾಗಿ ಏನದು ಹಾನಿ ಉಂಟು ಮಾಡುವಂತ ರೇಸ್ಗಳು ಅವು. ಅವು ನಮ್ಮ ದೇಹಕ್ಕೆ ಬಡ್ದಾಗ ನಮ್ಮ ದೇಹದಲ್ಲಿ ಮ್ಯುಟೇಷನ್ಸ್ ಅಂದ್ರೆ DNAದ ಏನ್ ಸೀಕ್ವೆನ್ಸ್ ಇರ್ತಲ್ಲ, ಚೇಂಜ್ ಆಗುತ್ತೆ. ಅವಾಗ ಅಂಗವಿಕಲರಾಗೋ ಚಾನ್ಸಸ್ ಇರ್ತವೆ. ಅದಕ್ಕಾಗಿ ಅವು ಜಾಸ್ತಿ ಇಂಟೆನ್ಸಿಟಿಯಿಂದ ಬರ್ತಿರ್ತವೆ UV race ಗ್ರಹಣಗಳ ಟೈಮ್ನಲ್ಲಿ. ಅದಕ್ಕಾಗಿ ನಿಮ್ನ ಹೊರಗೆಲ್ಲ ಅಡ್ಡಾಡ್ಬೇಡ್ರಿ ಅಂತ ಹೇಳೋದು ಆ ಕಾರಣಕ್ಕಾಗಿ. ಈ ಎಲ್ಲಾ ಈ ಮೂಢನಂಬಿಕೆಗಳನ್ನ ನೀವೇನ್ ನಂಬ್ತೀರಲ್ಲ, ಆಮೇಲೆ ಗ್ರಹಣಗಳ ಟೈಮಲ್ಲಿ ಹಾಲನ್ನು ಜಾಸ್ತಿ ಒಡಿತಾವೆ ಅಂತ ಹೇಳ್ತಾರೆ. ಹಾಲು ಒಡಿತವೆ, ಜಾಸ್ತಿ ಹೊತ್ತು ಬರಲ್ಲ, ಇರಲ್ಲ, ಅದಕ್ಕಾಗಿ ಎಲ್ಲಾನು ಚಲ್ಬೇಕು, ವಿಷ ಆಗ್ತದೆ ಎಲ್ಲ ಅಂತ ಹೇಳ್ತಾರಲ್ಲ, ಅವೆಲ್ಲಾನು ಇದೇ ಕಾರಣಕ್ಕಾಗಿ. UV race ಎಲ್ಲ ಇರ್ತಾವಲ್ಲ, ಅವು ಆಕ್ಟಿವಿಟಿ, ಬ್ಯಾಕ್ಟೀರಿಯಾದ ಆಕ್ಟಿವಿಟಿಯನ್ನ ಜಾಸ್ತಿ ಮಾಡ್ತವೆ. ಜಾಸ್ತಿ ಮಾಡಿದಾಗ ಅಲ್ಲಿ ಕ್ರಿಯೆ ಜಾಸ್ತಿ ವೇಗವಾಗಿ ನಡೆದು ನಡೆದು ಆ ಹಾಲಿನ ಏನದು ಹಾಲು ಒಡೆದು ಒಡೆದು ಹೋಗುತ್ತೆ, ಅದು ವಿಷಕಾರಿ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ಗ್ರಹಣ ಮುಗಿದ ತಕ್ಷಣ ಎಲ್ಲಾನು ಹೊಸದಾಗಿ ತೊಳೆದು ನೀರು ತುಂಬೋದಾಗಿರ್ಲಿ, ಎಲ್ಲಾನು ಮಾಡಿದ ಅಡುಗೆಯನ್ನ ಚೆಲ್ಲೋದಾಗಿರ್ಲಿ, ಆ ತರ ಮಾಡ್ತೀರಾ ನೀವು. ಎಲ್ಲ ಈ ಮೂಢನಂಬಿಕೆಗಳು ನಾವು ನಂಬೋದ್ರ ಹಿಂದೆ ಎಲ್ಲವೂ ವೈಜ್ಞಾನಿಕವಾದ ಒಂದು ವಿಷಯ ಇರ್ತದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನೀವು ಮುಂದೆ ಹೋಗಿ ಸೈನ್ಸ್ ತಗೊಂತೀರಾ, ಮತ್ತೊಂದು ತಗೊಂತೀರಾ ಅಂತ ಇರುತ್ತೆ. ಆದ್ರೆ ಈಗ ನೀವು ಈ ಮೂಢನಂಬಿಕೆಗಳ ಹಿಂದಿರೋ ರೀಸನ್ ಅನ್ನ ಅರ್ಥ ಮಾಡ್ಕೊಂಡು ಅವ್ರೇನು ಎದುರಿಗಿರೋ ವ್ಯಕ್ತಿಗಳು ನಿಮ್ನ ಮೋಸ ಮಾಡಕ್ ಟ್ರೈ ಮಾಡ್ತಿರ್ತಾರಲ್ಲ, ಅದನ್ನ ಹೋಗ್ಲಾಡಿಸ್ಬೋದು. ಅದು ನಿಮ್ಮಿಂದಾನೇ ಸಾಧ್ಯ ಆಗೋದು. ಈಗಿನ ಯುವ ಪೀಳಿಗೆ ಎಲ್ಲ ಗೊತ್ತಿರುತ್ತೆ, ಇದು ಯಾವ ಇದು ಆಗ್ತಾ ಇದೆ ಅಂತಂದ್ರೆ ಇದ್ರ ಹಿಂದೆ ರೀಸನ್ ಏನು, ಇದು ಯಾಕೆ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ಗೊತ್ತು ಮಾಡ್ಕೊಳ್ಳೋಷ್ಟು ಏನದು ವಿದ್ಯಾವಂತರು ನೀವು ಆಗಿರ್ತೀರಲ್ಲ. ಸೊ ಇದನ್ನ ತಡೆಗಟ್ಟ ಈ ತರ ನಾವು ತಿಳ್ಕೊಳ್ಳೋದ್ರಿಂದ ಮೂಢನಂಬಿಕೆಗಳನ್ನ ಹೋಗ್ಲಾಡಿಸ್ಬೋದು ಅನ್ನೋದು ಈ ಸ್ಕಿಟ್ನ ಉದ್ದೇಶ ಆಗಿತ್ತು. So thank you.